ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಒಂದು ಮನವಿ ಏನಪ್ಪ ಅಂದರೆ, ನಿನ್ನೆ ಭಾಸ್ಕರ್ ಪ್ರಸಾದ್ ಅವರು ಒಳ ಮೀಸಲಾತಿ ವಿಚಾರವಾಗಿ ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋನ ಹರಿಬಿಟ್ಟಿದ್ದಾರೆ. ಆ ಒಂದು ವಿಡಿಯೋಗೆ ನನ್ನ ಸಹಮತ ಇದೆ ಮತ್ತು ತನು ಮನ ಧನ ಮತ್ತು ಅವರ ಜೊತೆಗೆ ಆ ಒಂದು ಹೋರಾಟದ ಪಾದಯಾತ್ರೆಗೂ ಕೂಡ ನಾನು ಅವ್ರ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ, ಭಾಳ ಮುಖ್ಯವಾದ ವಿಷಯ ಏನಂದರೆ, ಕರ್ನಾಟಕದಲ್ಲಿ ಶೋಷಿತ ಸಮುದಾಯಗಳು ನಾನು ಎಡಗೈ ನಾನು ಬಲಗೈ ಅನ್ನೋ ಒಂದು ಪದ ಬಿಟ್ಟು, ನಾನು ಒಲಿಯ ನಾನು ಮಾದಿಗ ಅನ್ನೋ ಒಂದು ಪದ ಬಿಟ್ಟು ನೇರವಾಗಿ ನೀವು ಈ ಹೋರಾಟಕ್ಕೆ ಭಾಗಿಯಾಗಿ. ಯಾಕೆ ಈ ಮಾತು ಹೇಳ್ತೀವಂದರೆ, ಸುಮಾರು ದಶಕಗಳಿಂದ ನೂರಾರು ವರ್ಷದಿಂದ ಮಲ ಎತ್ತುವಂಥ ಒಂದು ಸಮುದಾಯ ಈಗಲೂ ಎತ್ತಾನೆ ಇದೆ. 90% ಶೇಕಡ, ಎಲ್ಲೋ ಒಂದು 5% 10% ಇಂಪ್ರೂವ್ಮೆಂಟ್ ಇರ್ಬೋದು ಹೊರತು ಶೇಕಡ 90% ಭಾಗ ಇನ್ನೂ ಕೂಡ ಮಲ ಎತ್ತಾ ಇದೆ, ಇನ್ನೂ ಸಫಾಯಿ ಕಾಮಗಾರಿ ಕೆಲಸಗಳಲ್ಲಿ ತೊಡಗಿದೆ. ಇಂಥ ಒಂದು ಸಮುದಾಯಕ್ಕೆ ಒಂದು ಒಳ ಮೀಸಲಾತಿ ಕೇಳಿದಂಥ ಸಂದರ್ಭದಲ್ಲಿ ಜಾತಿ ಹೆಸರು ಹೇಳ್ಕೊಂಡು ಹೋಗಿರ್ತಕ್ಕಂಥ ಪರಮೇಶ್ವರ್ ಆಗಿರಲಿ, ಎಸ್ ಸಿ ಮಹಾದೇವಪ್ಪರಾಗಿರಲಿ, ಮತ್ತು ತಿಮ್ಮಪ್ಪರವರಾಗಿರಲಿ ಮತ್ತು ಮುನಿಯಪ್ಪರಾಗಿರಲಿ, ನಿಮಗೆ ಒಂದು ಜಾತಿಯ ಮೇಲೆ ನಾನು ಆ ಜನಾಂಗದಲ್ಲಿ ಹುಟ್ಟಿದ್ದೀನಪ್ಪ, ಆ ಜನಾಂಗಕ್ಕೆ ನನ್ನಿಂದ ಏನಾನ ಕೊಡುಗೆ ಇದೆ, ಆ ಜನಾಂಗಕ್ಕೆ ಏನಾನ ಮಾಡಬೇಕು ಅನ್ನೋದಿದ್ರೆ ಒಳ ಮೀಸಲಾತಿಗೆ ನೀವು ನಾಳೆ ರಾಜೀನಾಮೆ ಕೊಟ್ಟು ನಿಮ್ಮ ಕಾಂಗ್ರೆಸ್ಗೆ ಇವ್ರ ಜೊತೆಗೆ ಸೇರಿ ಕೈ ಜೋಡಿಸಿ. ಇಲ್ಲ ಅಂದರೆ ನೀವು ನಮ್ಮ ಜಾತಿ ಹೆಸರು ಕೂಡ ಹೇಳ್ಬೇಡಿ, ನಮ್ಮ ಜನಾಂಗದಲ್ಲೂ ಕೂಡ ನೀವು ವಿಲನ್ ಆಗ್ತೀರಾ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಒಂದು ಸ್ವಾರ್ಥ ರಾಜಕಾರಣಕ್ಕೆ ಯಾವುದೇ ರೀತಿ ಈ ಸಮುದಾಯದ ಹೆಸರನ್ನು ಮತ್ತು ಸಮುದಾಯವನ್ನು ಬಳಸಬೇಡಿ. ಈ ಸಮುದಾಯ ಶೋಷಿತ ಸಮುದಾಯ, ನಾವು ಕೂಡ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವ್ರ ಜೊತೆಗೆ ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ, ಜೊತೆಗೆ ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕದ ಪ್ರತಿಯೊಂದು ಶೋಷಿತ ಸಮುದಾಯಗಳು ಇವತ್ತು ಅವ್ರ ಕೈ ಜೋಡಿಸುವಂಥ ಒಂದು ಪರಿಸ್ಥಿತಿ ಮಾಡಬೇಕಾಗಿದೆ, ಮಾಡಬೇಕು ಕೂಡ. ನಾಳೆ ನಮ್ಮ ಮಕ್ಕಳು ಕೂಡ ಈ ದೇಶದಲ್ಲಿ ಬದುಕಬೇಕು, ನಾಳೆ ನಮ್ಮ ಮಕ್ಕಳು ಕೂಡ ಈ ಸಫಾಯಿ ಕಾಮಗಾರಿ ಇದ್ದ ಮತ್ತು ಮಲ ಎತ್ತುವಂಥ ಕೆಲಸ ಇದ್ದ ಹೊರಗೆ ಬರಬೇಕಂದ್ರೆ ಒಳ ಮೀಸಲಾತಿ ಯಾರಪ್ಪನ ಸೊತ್ತಲ್ಲ. ಒಳ ಮೀಸಲಾತಿಗೋಸ್ಕರ ಯಾರೇ ಮಾಡಿದ್ರು ಕೂಡ ಪಕ್ಷ ಭೇದ ಮರೆತು ಪಕ್ಷಾತೀತವಾಗಿ ನಾವು ಅವ್ರ ಜೊತೆಗೆ ಸೇರ್ತೀವಿ ಅಂತ ಹೇಳ್ತಾ, ನಾವು ಈ ಹೋರಾಟಕ್ಕೆ ಸದಾ ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ, 1ನೇ ತಾರೀಕಿಗೆ ನಾವು ಸರ್ ಮೀಟಿಂಗ್ ಕರೆದಿದ್ದಾರೆ ಚಿತ್ರದುರ್ಗದಲ್ಲಿ, ಅದಕ್ಕೂ ಕೂಡ ನಮ್ಮ ತನ ಮನ ಧನ ಪ್ರತಿಯೊಂದು ಸಹಕಾರ ನಮ್ಮಲ್ಲಿ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.